Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಇವತ್ತು ಏನಪ್ಪ ಸ್ಪೆಷಲ್ ಅಂದರೆ ಬೂಬು ಬರ್ಡೇ. ಸೊ ಹಾಗಾಗಿ ನಾನು ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ದೀನಿ. ಏನಪ್ಪ ಅಂದರೆ ನಾನು ಈಗಷ್ಟೇ ಕೆಲಸ ಮುಗಿಸ್ಕೊಂಡು ಬಂದೆ. ಇವಾಗ ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಹೊರಡೋಣ. ಹಾಗೆ ಇವತ್ತು ಬೂಬು ಬರ್ಡೇನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಇವತ್ತೆಲ್ಲ ಹೇಗಿರುತ್ತೆ ಏನು ಎತ್ತ ಅಂತ ನಿಮಗೂ ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಈಗ ರ್ಯಾಪಿಡೋ ಬುಕ್ ಮಾಡ್ಕೊಂಡಿದ್ದೀನಿ, ಹೊರಡೋಣ ಬನ್ನಿ. ಎಸ್, ಏನಪ್ಪ ಅಂದರೆ ನಾನು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಾನು ರಮ್ಯಾ ಬೂಬು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಅಂದರೆ ಪೂಜೆ ಎಲ್ಲ ಮಾಡಿಕೊಂಡು ಮನೆಗೆ ಬಂದ್ವಿ. ಈಗ ರಮ್ಯಾ ಆಚೆ ಹೋಗ್ತಾ ಇದ್ದಾಳೆ. ಯಾಕೆ ಅಂದರೆ ಬೂಬುಗೆ ಏನು ಹೇಳಿಲ್ಲ, ಬಂದಾದ್ಮೇಲೆ ಹೇಳ್ತಾಳೆ. ಏನೋ ಸರ್ಪ್ರೈಸ್ ತೊಗೊಂಬರಕ್ಕೆ ಹೋಗ್ತಾ ಇದ್ದಾಳೆ. ಏನು ತೊಗೊಂಬರಕ್ಕೆ ಹೋಗ್ತಾ ಇದ್ದಾಳೆ, ಏನು ಏನು ತೊಗೊಂಬರ್ತಾಳೆ ಅನ್ನೋದನ್ನ ಈ ಒಂದು ವ್ಲಾಗಲ್ಲೇ ತೋರಿಸ್ತೀನಿ, ನೋಡ್ತಾ ಇರಿ. ಹಾಗೆ ಬೂಬು ಏನೋ ರೆಡಿ ಆಗ್ತಾ ಇದ್ದಾನೆ ನೋಡಿ. ಬಾರೋ ಇಲ್ಲಿ ಬೂಬು. ಏನು ಮಾಡ್ತಾ ಇದೀಯವ್ವ? ಪೌಡ್ರ್ ಹಾಕೊಂತ ಇದೆಯಾ? ನಿಂಗೆ ಇಷ್ಟನಾ ಪೌಡ್ರ್ ಹಾಕೊಳ್ಳೋದು? ಅವನಿಗೆ ಬೇಬಿ ಪೌಡರ್ ಏನು ತೊಗೊಂಬಂದಿದ್ದೀವಿ, ಅವ್ನ ಮುಖ ತೊಳ್ಕೊಂಡಾಗೆಲ್ಲ ಆ ಪೌಡ್ರನ್ನ ಹಾಕೊಂಡ್ಬಿಡ್ತಾನೆ. ಚಲ್ತಿಯಾ ಬುಬು? ಮಿರರ್ದು ಏನು ಬರುತ್ತೆ, ಸೊ ಪೌಡ್ರನ್ನೆಲ್ಲ ಹಾಕಿ ಗಲೀಜು ಮಾಡಿಬಿಟ್ಟಿದ್ದಾನೆ ಎಲ್ಲಾನು. ನೋಡಿ, ಪೌಡ್ರನ್ನ ಹಾಕ್ಕೊಂತೀನಿ ಅಂತ ಅವ್ನ ಪೌಡರು ಎಲ್ಲ ತೊಗೊಂಡು ಹೆಂಗೆಲ್ಲ ಹಾಕ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಮಿರರ್ ತೋರಿಸ್ತೀನಿ ರೀ ಹೇಗೆ ಮಾಡಿದ್ದಾನೆ ಅಂದರೆ. ನೋಡಿ, ಈ ಥರ ಪೌಡರ್ನೆಲ್ಲ ಚೆಲ್ಲಿ ಎಲ್ಲ ಗಲೀಜು ಮಾಡಿ ಇಡ್ತಾನೆ. ಎಸ್, ಏನಪ್ಪ ಅಂದರೆ ಬೂಬುಗೋಸ್ಕರ ಸೈಕಲ್ನ ಆರ್ಡರ್ ಮಾಡಿದ್ವಿ. ಲಾಸ್ಟ್ ಟೈಮು ಒಂದು ಸೈಕಲ್ ಇತ್ತು, ನಾನು ಮನೋಜ್ ಅವರು ಕೊಡಿಸಿದ್ವಿ. ಅವನು two years one year baby ಇರುವಾಗ, ಒನ್ ಇಯರ್ ಇಲ್ಲ ಟೂ ಇಯರ್ಸ್ ಇರುವಾಗ ನಾನು ಮನೋಜ್ ಅವರು ಸೇರಿಸಿ ನಾನು ಮನೋಜ್ ಅವರು ಸೇರಿ ಅವನಿಗೆ ಬರ್ಡೇ ಗಿಫ್ಟ್ ಅಂತ ಹೇಳಿ ಕೊಟ್ಟಿದ್ವಿ. ಅದು ಏನಾಯಿತು ಅಂದರೆ, ನಮ್ಮ ಬೂಬು ಬೇರೆ ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ಸೈಕಲ್ ಕೊಟ್ಬಿಡ್ತಿದ್ದ. ಅದನ್ನು ಅದು ಬಂದ್ಬಿಟ್ಟು ಚಿಕ್ಕ ಮಕ್ಕಳು ಓಡಿಸೋ ಅಂಥದ್ದು. ಇವರೆಲ್ಲ ಇವನು ಯಾರಿಗೆ ಸೈಕಲ್ ಕೊಡ್ತಿದ್ದ ಅವರೆಲ್ಲ ಏನಿಲ್ಲ ಅಂದ್ರೂ ಫಿಫ್ಟೀನ್ ಇಯರ್ಸು ತರ್ಟೀನ್ ಇಯರ್ಸು ಈ ಥರ ಇರೋವಂಥವ್ರು, ಮತ್ತು ವೆಯ್ಟ್ ಸ್ವಲ್ಪ ಜಾಸ್ತಿ ಇರೋವಂಥವ್ರು ಮಕ್ಕಳು. ಸೊ ಆವಾಗ ಅವ್ರು ಕುತ್ಕೊಂಡಾಗ ಅದು ಜಾಸ್ತಿ ವೆಯ್ಟ್ ತಡೆಯೋಕ್ಕಾಗ್ದಂತೆ ಟಯರೆಲ್ಲ ಮುರಿದೋಗಿ ಮತ್ತು ಎಲ್ಲ ಆಲ್ಮೋಸ್ಟ್ ಹಾಳೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅವನು ಸೈಕಲ್ ತುಂಬ ಇಷ್ಟಪಡ್ತಾನೆ, ಸೈಕಲ್ ಬೇಕು ಅಂತ ಹೇಳ್ತಾ ಇದ್ದ ಅಂತ ಹೇಳಿ ಸೈಕಲ್ನ ಅವನಿಗೆ ಇವತ್ತು ಕೊಡ್ತಾ ಇದ್ವಿ ಸರ್ಪ್ರೈಸ್ ಆಗಿ. ಅವನಿಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ರಮ್ಯಾ ತೊಗೊಂಬರಕ್ಕೆ ಅಂತ ಹೋಗಿದ್ದಾಳೆ. ಎಸ್, ಇವಾಗ ರಮ್ಯಾ ಹೋಗಿ ಬರ್ತಾ ಇದ್ದಾಳಂತೆ, ಫೋನ್ ಮಾಡಿದ್ಲು. ಅವನ್ನ ಸ್ವಲ್ಪ ಒಳಗಡೆನೆ ಇಟ್ಕೊಂಡಿರು, ಮೀನ್ಸ್ ಒಳಗಡೆನೆ ಕೂರೋ ಹಾಗೆ ಮಾಡು, ಸೊ ನಾನು ಬರ್ತೀನಿ, ಕಾಲ್ ಮಾಡ್ತೀನಿ ಅಂತ ಹೇಳಿದ್ಲು. ಸರಿ ಆಯಿತು ಬಾ ಅಂತ ಹೇಳಿದ್ದೀನಿ. ಹಾಂ ಬುಬ್ಬು, ಎಸ್, ಬುಬುನು ಇಲ್ಲೇ ಇದ್ದಾನೆ, ಒಳಗಡೆನೆ ಇರಿಸ್ಕೊಂಡಿದ್ದೀನಿ. ಇವಾಗ ರಮ್ಯಾ ಬರ್ತಾ ಇದ್ದಾಳಂತೆ. ಈ ಬಂದ ತಕ್ಷಣ ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಅವಳು ಬಂದ ತಕ್ಷಣ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಬಾ, ನಿಂಗೇನೋ ಸರ್ಪ್ರೈಸ್ ಕೊಡ್ತೀನಿ. ಏ ಇಲ್ಲ, ಹಂಗೆ ಮಾಡಬಾರ್ದು. ಅಲ್ಲಿ ಬಾ ಬಾ ಬಾ, ನಿಂಗೇನೋ ಸರ್ಪ್ರೈಸ್ ಕೊಡ್. ಸುಮ್ಮನೆ ಇರು,
ನಿಂತ್ಕೊಳ್ಳಿ ಅಲ್ಲೇ, ನಿಂತ್ಕೊಳ್ಳೆ ಅಲ್ಲೇ. ಇರೇ ಇರೇ ಇರೇ.
ಇರಪ್ಪ ಇರಪ್ಪ, ಸುಮ್ಮನೆ ಇರು ಬುಬ್ಬು. ಹಾ ಆಯ್ತಿರು, ಹಂಗೆಲ್ಲ ಮಾಡಬಾರ್ದು ನೋಡು.
ಹಾಂ, ಈಗ ಕೊಡು, ಮುಂದೆ ಕರ್ಕೋಗು.
ಬಾ ಬಾ ಬಾ.
ಇರೋ.
ಇರು ಇರು, ಹೊಡಿಬಾರ್ದು.
ಪೂಜೆ ಮಾಡ್ಲಿ ಇರು ಮ್ಯಾಮ್.
ಇಲ್ಲಿ ನೋಡೆ Shilpa, ಹಿಂಗ್ ತೋರ್ಸೆ ಸೈಕಲ್ನ.
ಫೋಟೋ ತಕ್ಕತ್ತೀಯಾ? ಲಾಸ್ಟ್ ಅಂತ ನಿಲ್ಸು ಬಾಬು, ಬಿಡು ಬಿಡು, ಬಿಟ್ಬಿಡು, ತೆಗಿ.
ಪಾಪ ಇಲ್ಲಿ ನೋಡು.
ಇರಪ್ಪ,
ಇರೋ.
ನಿಮ್ ಸುಮ್ ತೆಗಿಬೇಡ ಸುಮ್ಮನೆ.
ನಿಂಬೆಹಣ್ಣು ಖಾಲಿ.
ನೀರ್ ಬೇಕಾ?
Happy birthday. ನಿಂಬೆಹಣ್ಣಿಲ್ಲ.
ತಗೋಬರ್ಬೇಕು ತಾನೆ. ಎರಡಷ್ಟು.
ಗಾಳಿಗಿರಲ್ಲ.
ಇರಪ್ಪ, ಪೂಜೆ ಮಾಡ್ಲಿ. ನಾನೇ ಅಲ್ಲಿ ಕುತ್ಕೊಳ್ಳಿ ಮತ್ತೆ ಮುರಿದೋಗುತ್ತಾ?
ಪಾಪ ಇಲ್ಲ ನೋಡು.
ಅವ್ರು ಹೋಗ್ತಾರ, ಬಾ, ಬಿಡು ಬಿಡು.
ಅಯ್ಯೋ, ಗಾಳಿ ಕೊಂಟೋಯ್ತದೆ ಕಣ್ರಿ, ಇರಲ್ಲ.
ಬಿಡು.
ಬರ್ರಿ.
ಹೋಗಿ ಬಿಡಣ. ಇಲ್ವಮ್ಮಿ ನಿಂಬೆಹಣ್ಣು?
ದೃಷ್ಟಿ ತೆಗಿ.
ಇರು ಇರು.
ಹಿಂದೆ ಒಂದು ಇಡು ಮಮ್ಮಿ. ತುಣಿಯ ಇರ.
ತುಣಿ.
ಹಾ.
ತುಣಿ ಇವಾಗ.
ಹಾ, ಅಯ್ಯೋ ಅಯ್ಯೋ, ಹೋಗೋ ಮುಂದೆ ನೋಡ್ಕೊಂಡು. ಏಯ್, ಮುಂದೆ ನೋಡೋ.
ಸೈಡಲ್ಲಿ ಓಡಾಡ್ಬೇಕು ಆಯ್ತಾ?
ಆಡ ಚಳಿ ಆಯ್ತು.
ಸೈಡ್ ಸೈಡ್ ಹೋಗು. ಮ್ಯೂಸಿಕ್ ಆಡಾಗುತ್ತೆ.
ಕೋವಾಲಿ ನೋಡ್ರಿ, ಕೋವಾಲಿಯೋ.
ಕುವಾಲಿ ಅದು.
ಅದೇ ಅದ್ ತಲೆಗೆ ಹಾಕಿರೋದೇ ಕುವಾಲಿ.
ವಿಡಿಯೋ ಮಾಡ.
ವಿಡಿಯೋನೇ ಮಾಡ್ತಾ ಇರೋದು.
ನಮ್ಮ ಬೂಬುಗೆ ಸೈಕಲ್ ತಗೊಂಬಂದಿದ್ವಿ ಅಲ್ವಾ, ಇವನು ಪಕ್ಕದ ಮನೆ ಹುಡುಗ ಆಯ್ತಾ. ಸೊ ಇವನು ನಮ್ಮ ಬೂಬುಗೆ ಸೈಕಲ್ ತಗೊಂಬಂದಿರೋದು ನೋಡ್ಬಿಟ್ಟು ಇವನಿಗೂ ಸಖತ್ ಖುಷಿ ಆಗ್ತಾ ಇತ್ತು. ಸೊ ಹಾಗಾಗಿ ನಮ್ಮ ಬೂಬುಗೊಂದು ರೌಂಡ್ ಕೊಡೋ ಇವನಿಗೆ ಕೂರಿಸ್ತೀನಿ ಅಂತ ಕೇಳ್ತಾ ಇದ್ದೀನಿ. ಅವ್ನು ಅಲ್ಲಿ ನಿಲ್ಸ್ಕೊಂಡು ಆಟಾಡ್ತಿದ್ದಾನೆ. ಪಾಪನ್ ಕೂರ್ಸೋಣ
ನೋಡಿದ್ದೀರಾ?
ಒಂದ್ಸಲ ಕೂರ್ಸು, ನೀನೇ ಓಡಿಸು, ಪಾಪನ್ ಕೂರ್ಸು. ಇಲ್ಬಾ ಇಲ್ಬಾ, ತಗೋಬಾ ಅದಕ್ಕೆ ಅಂತ. ಇಲ್ಲ, ನಾನು ಇಲ್ಲಿ ಕೂರಿಸ್ತೀನಿ ಇರು. ಹಾ, ಈಗ ಓಡಿಸು.
ರೂಮ್ ಮಾಡ್ಕೊಂಡಿದ್ದಾನ?
ಇಲ್ರಿ, ನಾವೇ ಇರ್ತೀವ್ರಿ ಎಲ್ಲಾರು ಮೂವರು.
ಅವನ್ ಯಾರ ಜೊತೆ? ಯಾರ ಜೊತೆ?
ಅಲ್ಲಿ ಅಲ್ಲಿ ಮುಂದೆ ಗಾಡಿ ಇದೆ.
ಅವ ಹಾಸ್ಪಿಟ್ಲಿಗೆ ಹೋಗ್ತಾನ್ರಿ, ಬರ್ತಾನ.
ಸಾಕಾ? ನೀ ಕೊಡಲ್ವಾ ಅವನಿಗೆ ಸೈಕಲು?
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗಿ ಎರಡು ಗಂಟೆಗೆ ಬರ್ತಾನ್ರಿ.
ಅವನ್ಗೆ ಹೊಸಾದ್ ಕೊಡಿಸ್ತಾರ ಅವರಪ್ಪ.
ಎರಡಕ್ಕೆ ಹೋಗಿ ಒಂಬತ್ತು ಗಂಟೆ, ಇದು ಐದು ಗಂಟೆಗೆ ಹೋಗ್ತಾನ್ರಿ.
ಹ್ಮ್
ಎರಡಕ್ಕೆ ಬಂದು ಐದು ಗಂಟೆಗೆ ಹೋಗ್ತಾನ್ರಿ, ಮತ್ತೆ ಒಂಬತ್ತು.
ಹ್ಮ್ ನೀವು ರೂಮ್ ಮಾಡ್ಕೊಂಬಿಡಿ.
ಹ್ಞೂ, ಮೂರು ಜನ ಆತೀವ್ರಿ ನಾವು.
ಇನ್ಯಾರು?
ಇನ್ನೊಬ್ಬ ಮಗ ಚಿಕ್ಕ ಪಪ್ಪನ ಬರ್ತಾನ.
ಹಾ,
ಹಾಯ್.
ದೊಡ್ಡವ್ರು ಯಾರು?
ಏನಪ್ಪ ಅಂದರೆ ಇದನ್ನು ನಮ್ಮಮ್ಮ ಬುಬುಗೆ ಅಂತ ಹೇಳಿ ಕೊಡಿಸಿದ್ರು. ನಾನು ಕೊಡಿಸಿರೋವಂಥ ಬಟ್ಟೆನ ಕೇಕ್ ಕಟ್ ಮಾಡಿಸುವಾಗ ಹಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಯಾರಪ್ಪ ಇದು ಕೊಡಿಸಿದ್ದು?
ಅಜ್ಜಿ.
ಅಜ್ಜಿ ಕೊಡಿಸ್ತಾ? ನಮ್ಮಮ್ಮಿ ನೋಡಿ. ಯಾರು ನಿಮ್ಮ ಅಜ್ಜಿ? ನಿಮ್ಮ ಅಜ್ಜಿ ಹೆಸರೇನು?
ಅಪ್ಪಿ.
ಅಪ್ಪಿ? ಯಾರದು?
ಅಜ್ಜಿ ಅಪ್ಪಿ.
ಆ ಚಪ್ಪಲ್ನು ಬಿಡ್ತಾ ಇಲ್ಲ, ಅವಾಗಿಂದ ಒಳಗಡೆ ಹಾಕೊಂಬಂದು ಹಾಕೊಂಬಂದು ಕೂರ್ತಾ ಇದ್ದಾನೆ. ಹೊಸ ಚಪ್ಪಲಂತೆ ಅವ್ರ ಅಜ್ಜಿ ಕೊಡ್ಸಿದಂತೆ. ಸೊ ಹಾಗಾಗಿ ಮನೆ ಒಳಗಡೆ ಎಲ್ಲ ಹಾಕೊಂಡೇ ಓಡಾಡ್ತವನೆ.
ಹೋಗಲ್ಲ.
ಎಲ್ಲಿಗೆ ಹೋಗೋದು?
ಊರು ತಾತ ಮನೆ.
ಇದ್ಯಾರ ಮನೆ ಮಂತೆ?
ಇಟ್ಟೆಲ್ಲ ಹೊರ ಹೋಗ್ತಾರೆ. ತಾತ ಮನೆ ಹೋಗಲ್ವಾ? ತಿಂಡಿ ಊರು ಊರು ತಿಂಡಿ ಕೊಡಿಸ್ತೆ ಬಾ.
ಎಲ್ಲೈತೆ ತಾತನ ಮನೆ? ಊರು. ತಿಂಡಿ ಕೊಡ್ಸುತ್ತಾ?
ಆಪಡ ಕೊಡಿಸ್ತಾರೆ, ಮೂಜನ ಕೊಡಿಸ್ತಾರೆ, ಮಣ್ಣು ಬರ್ತದೆ.
ಆಪಲ್ ಕೊಡ್ಸು. ಹಾ, ಏನ ಏನು ಕೊಡಿಸ್ತದೆ?
ತಾತ ಇಲ್ಲಿ ತಿಂಡಿ ಬರ್ತದ, ಹಿಂಗ ಬರ್ತದೆ, ಆಪಡ ಬರ್ತದೆ.
ಹಾ, ಆಪಲ್ ಬರ್ತದಾ?
ಆ
ನಿಂಗೆ ನಿಂಗೆ ಆ್ಯಪಲ್ ಅಂದ್ರೆ ಇಷ್ಟನಾ?
ಹ್ಮ್
ನಿಮ್ಮ ತಾತ ಆ್ಯಪಲ್ ತಗೊಬರುತ್ತಾ?
ಹ್ಮ್
ಹ್ಞೂ. ಏನು ಏನು ಇವತ್ತು? ಹೌದು, ನಿಂದು ಹ್ಯಾಪಿ ಬರ್ಡೇ ಅಂತೆ, ಹೌದಾ?
ಹ್ಮ್
ಏನು ನಿಂದು ಇವತ್ತು ಬರ್ಡೇನಾ? ಏನು ಹೇಳು ಇವತ್ತು ನಿಂದು?
ಆಪಡ ಪೋಡಿ ಕೆಸ್ಟ್
ಹ್ಯಾಪಿ ಬರ್ಡೇ ಅಂತ ಹೇಳೋ ಕರೆಕ್ಟಾಗಿ.
ಆಪಡ ಪೋ ಪೆನ್ ಟಿ ಎಸ್ ಟು
ಏನೇನೋ ಮಾತಾಡ್ತಾ, ನಿನ್ನ ಭಾಷೆ ನಿಂಗೆ ಅರ್ಥ ಆಗಬೇಕು ಕಣೋ ಬಾಬು.
ಪಾಸ್ ಟಿ ಲೆಫ್ಟ್ ಲೆಫ್ಟ್
ಶಕ್ತಿ ಕೇಕಾ?
ಯಾರು ಹೇಳ್ಯಾರಲ್ಲ
ಶಕ್ತಿ ಕೇಕ್ ಅಂತ
ಬಿಚ್ಚಲ್ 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 ಬಿಚ್ಚಲ್.
ಸುಮ್ನಿರೋ.
ಹೆಂಗೈತೆ ನೋಡ್ತೀರ? ವಾವ್. ಅಯ್ಯೋ, ಅದು ಕಡ್ಡಿ ಎತ್ಕಮ್ಮಿ ಹಂಗೆ.
ಯಾವ್ದಾ?
ಅದ ಅದಾ ಎಲ್ಲ ಹೊಂಟೆ ಹೋಯ್ತು ಗಾಳಿಗೆ.
ಕದ ಹಾಕ್ಬೇಕಣಮ್ಮ.
ಏ ಎದಳ್ ಪಪ್ಪು,
ಎದಳು ಪಾಪು, ಎದಳು.
ಮಲ್ಕೊಬಿಡ್ದು ಹೇಳು. ಎದಳ್ ಹಾ, ವಿಡಿಯೋ ಫೋಟೋ ಎರಡು ಬರುತ್ತೆ. ಈಗ ಚುಚ್ಲಾ?
ಹ್ಮ್ ಹ್ಮ್
ಎರಡು ಬರುತ್ತೆ ನೋಡು, ಫೋಟೋನು ಹೊಡಿ. ಬಾರೋ.
ಬಾರ ಬಾಬು, ಬೈದ್ ಬಾ.
ಮಮ್ಮಿ, ಮ್ಯಾಚ್ ಬಾಕ್ಸ್ ಇಲ್ವಾ? ಕಳೋ.
Happy birthday Bubu, happy birthday Bubu. Cut ಮಾಡೋ ನೋಡಿ, ಇಷ್ಟು ದಿನ ಕಟ್ ಮಾಡ್ತಿದ್ದ.
ಕಟ್ ಮಾಡ್ತಾನೆ ಎಲ್ಲಮ್ಮ, ಕಟ್ ಮಾಡೋದೇ ಇಲ್ವಲ್ಲಮ್ಮ.
ಅಲ್ಲಿ ಚಾಕು.
ಚಾಕಲೆ
ಚಾಯ್ ಕಟ್ ಮಾಡೋದು ಕಟ್ ಮಾಡು ಅಂದ್ರೆ ಏನ್ ಕಟ್ ಮಾಡ್ತಾನ ಅವನು?
ಅದು ನೋಡಿರಿ ಈ ಕಡೆಯಿಂದ.
ಮನು, ಆ ಕಡೆ ಹೊಡೀರಿ, ಕೇಕ್ ಮೇಲೆ ಎಗ್ರದೇ ಇರೋ ಥರ. ಇರು ಇರು ಇರು, ನಾನು ಹೊಡಿತೀನಿ ಕೊಡು.
ಅಡಿ.
ಇಷ್ಟ್ ದಿನ ಕಟ್- ಆ ಕಡೆ ಸೈಡ್.
ಕೇಕ್ ಮೇಲೆ ಬೀಳುತ್ತೆ, ಕೇಕ್ ಮೇಲೆ ಬೀಳುತ್ತೆ.
ಏ, ಈ ಕಡೆ ಕೊಡಿ.
ರೈಟಿಗೆ.
Shilpa ಇದು.
ನಿನ್ ರೈಟಿಗೆ, ರೈಟಿಗೆ.
ಕೇಕ್ ನೋಡಿ.
ನಾಳೆ ಏನಾರು ಇಟ್ಕೋಬೇಕಾಯ್ತು.
ಇಟ್ಕೊ.
ಇಲ್ಲ, ಜಾಸ್ತಿ ಬಿಡ್ಲಿಲ್ಲ.
ವಿಶ್ ಮಾಡಿ ಎಲ್ಲ.
ಬೇಡ ತೆಗಿ.
ಫೋಟೋ ಹೊಡಿತಾ ಇದ್ದೀರಾ? Happy birthday.
ಬನ್ನಿ ಅಕ್ಕ ಒಳಗಡೆ.
ಬರ್ರಿ ಒಳಕ್ಕೆ.
ಬನ್ನಿ, ಬಾರಮ್ಮ ಅಲ್ಲಿ.
ಅಯ್ಯೋ, ಇರೋ.
ತಿನ್ನು. ಏ, ಫೋಟೋ ಹೊಡೆಸ್ಕೊಳ್ಳಲ್ಲ.
ಇಲ್ಲಿ ನೋಡಿ, ಇಲ್ಲಿ ಬಾಯಿ.
ಅವನು.
ಇಷ್ಟ್ ದಿನ ಕಟ್ ಮಾಡ್ತಿದ್ದ, ಇವತ್ ನೋಡಿ ಹೆಂಗಾಡ್ತವನೆ.
ಪಾಪು.
ಎಲ್ಲ ನೋಡಿದ್ ನಾನು ಅದಕ್ಕೆ ಅವನು ಕಂಟ್ರೋಲ್.
ಏ, ಕಂಡ್ರೆ ಹಂಗೆ.
<laughs>
ಏ, ಬಾಯಿಗೆ ಹಾಕಿಸ್ಕೊ.
ಕೇಕ್ ತಿನ್ಬಾರೋ.
ಅಷ್ಟೇ ಒಂದು.
ಆಯ್ತು ಬಿಡಿ, ಎಲ್ರಿಗೂ ಕೊಡು.
ಕಟ್ ಮಾಡ್ಕೊಡವ.
ಮಂಗಣ್ಣ, ಕಟ್ ಮಾಡ್ಕೊಡಮ್ಮಿ.
ತಗ್ಬಿಡಿ ಇದನ್ನ.
ಕೇಕ್ ಕಟ್ ಮಾಡೋ.
ಆಯ್, ಕೇಕ್ ತಿನ್ನಿಸ್ಕೊ, ಇವತ್ತು ಬರ್ತಡೆ, ಹಂಗೆಲ್ಲ ಆಡ್ಬಾರ್ದು. ಇಲ್ಲಿ ನೋಡಿ ಇಲ್ಲಿ.
ಏಯ್.
ಆಹಾ, ಕ್ರೀಮು.
ಕಚ್ಚಿ ಹಾಕ್ಬಿಟ್ಟ ಒಂಚೂರ ಸೈಡಲ್ಲಿ.
ಬಾಳ ಇರ್ಬಾರ್ದಣ್ಣ.
ಹಾ.
ಗೊತ್ತಾಗಲ್ಲ, ಹಾಕ್ಬೇಡ್ರಂಗೆ.
ಆ.
ಎಸ್, ಬುಬ್ಬು ಬರ್ಡೇ ಎಲ್ಲ ಆಯಿತು. ಮತ್ತು ಏನಪ್ಪ ಅಂತ ಅಂದರೆ, ನಾವು ಕೇಕ್ ಎಲ್ಲ ಆರ್ಡ್ರ್ ಮಾಡಿದ್ವಲ್ಲ, ಸೊ ಎಲ್ಲರೂ ಸ್ವಲ್ಪ ಜನನ ಅವನ ಫ್ರೆಂಡ್ಸ್ನ, ನಮಗೆ ಗೊತ್ತಿರೋರನ್ನ, ಕೆಲವೊಬ್ಬರನ್ನ ಮಾತ್ರ ಕರೆದಿದ್ವಿ. ಎಲ್ಲರೂ ಬಂದಿದ್ರು, ನಾವು ಕರೆದಿರೋರೆಲ್ಲರೂ. ತುಂಬ ಜನನ ಏನು ಕರೀಲಿಲ್ಲ, ಸೊ ಅಕ್ಕಪಕ್ಕ ಇರೋರನ್ನ ಕರೆದಿದ್ವಿ. ಸಿಂಪಲ್ಲಾಗಿ ಮಾಡಿದ್ವಿ. ಮತ್ತು ಅವನಿಗೆ ಸರ್ಪ್ರೈಸಾಗಿ ಸೈಕಲೆಲ್ಲ ಕೊಟ್ವಿ. ಮತ್ತು ಅವನಿಗೂ ತುಂಬ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಅವನು ಇಷ್ಟು ದಿನ ಕೇಕ್ ತೊಗೊಂಬಂದರೆ ಸಾಕು, ಕೇಕೆಲ್ಲ ಕಟ್ ಮಾಡ್ತಿದ್ದ. ಆದರೆ ಇವತ್ತು ಬರ್ಡೇ ದಿನವೇ ನೋಡಿದ್ರೆ ಈ ಥರ ಮಾಡಿಬಿಟ್ಟ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಯಾವ ಟೈಮಲ್ಲಿ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತಲೇ ಹೇಳೋದಕ್ಕಾಗೋದಿಲ್ಲ.
ಒಂದು ದಿನ ಏನಿತ್ತು, ಬೂಬುಗೂ ಖುಷಿಯಾಗಿರುತ್ತೆ ಅಂತ ಅನ್ಕೊತೀನಿ. ನನಗೂ ತುಂಬ ಖುಷಿ ಆಯಿತು. ಅವನು ಮಾರ್ನಿಂಗಿಂದ ಸೈಕಲ್ ಏನು ತೊಗೊಂಬಂದು ಕೊಟ್ವಿ, ತುಂಬ ಖುಷಿಯಾಗಿದ್ದ. ಅದಾದಮೇಲೆ ಸೈಕಲ್ ಓಡಿಸ್ತಾನೆ ಇದ್ದಾನೆ, ಬಿಟ್ಟೇ ಇಲ್ಲ ಸೈಕಲ್ನಂತೂ. ಓಡಿಸ್ಕೊಂಡು ಆಟ ಆಡಿಕೊಂಡು ಆಚೆನೇ ಇದ್ದ. ನಾನು ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡಿ ಅದಾದಮೇಲೆ ಕೇಕೆಲ್ಲ ಕಟ್ ಮಾಡೋದು ಅಂದರೆ ಮನೋಜ್ ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಸೊ ಅವರು ಬರಲಿ ಅಂತ ನಾವು ವೆಯ್ಟ್ ಮಾಡ್ತಾಯಿದ್ದೋ. ಅವ್ರು ಬಂದ ತಕ್ಷಣವೇ ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ಕರೆದು ಸೆಲೆಬ್ರೇಷನ್ ಮಾಡಿದ್ದಾಯಿತು. ನಾವು ಎಲ್ಲ ಸೆಲೆಬ್ರೇಷನ್ ಎಲ್ಲ ಮುಗೀತಲ್ಲ, ಸೊ ಹಾಗಾಗಿ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಯಾಕೆ ಯಾಕೆ ಅಂತ ಅಂದರೆ ಗುಂಡನ್ನ ನಾವಿಲ್ಲಿ ಕರ್ಕೊಂಬಂದಿಲ್ಲ, ರಿಟರ್ನ್ ಹೋಗ್ತೀವಲ್ಲ ಅಂತ ಹೇಳಿ ಅಲ್ಲೇ ಮನೇಲೇ ಬಿಟ್ಟು ಬಂದಿದ್ದೀವಿ. ಪಾಪ ಅವನು ವೆಯ್ಟ್ ಮಾಡ್ತಾ ಇರ್ತಾನೆ ನಮಗೋಸ್ಕರ. ಸೊ ಹಾಗಾಗಿ ನಾನು ಮತ್ತು ಮನೋಜ್ ಅವರು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ಎಲ್ಲ ಮುಗೀತು, ಊಟ ಎಲ್ಲ ಮಾಡಿದ್ದಾಯಿತು, ಕೇಕೆಲ್ಲ ಕಟ್ ಮಾಡಿಸಿದ್ದಾಯಿತು, ಎಲ್ಲ ಚೆನ್ನಾಗೇ ಆಯಿತು ಅಂತಲೇ ಹೇಳ್ಬೋದು. ಇವತ್ತಿನ ಒಂದಿನ ತುಂಬ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಗುಂಡುಗೋಸ್ಕರ ಇವಾಗ ಮನೆಗೆ ಹೊರಡೋಣ ಅಂತ ಹೇಳಿ ಹೊರಟಿದ್ದೀವಿ. Already nine thirty ten o'clock ಆಗಿದೆ. ಸೊ ಎಸ್, ಈ ಒಂದು ವ್ಲಾಗ್ನ ನೋಡಿದ್ರಲ್ಲ, I hope ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.